ಪ್ರತಿಯೊಬ್ಬರ ಮನೆಯಲ್ಲೂ ಹೆಣ್ಣು ಮಗು ಇರಲೇಬೇಕು. ಈ ವಿಡಿಯೋ ನೋಡಿ ಯಾಕೆ ಅಂತ ಗೊತ್ತಾಗುತ್ತೆ.
ಮಳೆ ಬಂದ ಪಪ್ಪ ನೀನು? ಆ? ಮಳೆ ಬಂದ. ಆ? ಮಳೆ ಬಂದ.
ಹೌದು, ಮಳೆಯಲ್ಲಿ ಬಂದೆ.
ಇಲ್ಲ.
ಹಾಂ ಹಾಂ,
ಅಲ್ಲ, ಇಲ್ಲಿ ಮಳೆ ಬೀಳ್ತಿದೆ.
ಬಾ ಬಾ ಬಾ, ಅಲ್ಲಿ ಹೋಗ್ಬಾರ್ದು, ಬಾ. ಮಳೆ ಬರ್ತಾ ಇಲ್ಲ, ಬ್ಯಾಗ್ ಎತ್ಕೊ. ಹ್ಞೂ, ಇಲ್ಲಿ ಇಟ್ಕೋ.
ತಡ್ಬೇಕೆ
ಹಂಗೆ.
ಬಿಡು.
ಹಾಂ,
ಕೊಡು ಹೆಲ್ಮೆಟ್.
ನಿಮ್ಮ ಅಪ್ಪನೇ ತತ್ತದ್ ಬಿಡು. ಯಾಕಮ್ಮ ಅಷ್ಟು ಕಷ್ಟಪಟ್ಟು ತಗೊಂಬರುತ್ತೆ? ಕೊಡು, ನಿಮ್ಮ ಅಪ್ಪನೇ ತತ್ತದೆ, ಕೊಡೋಗು ಪಪ್ಪಗೇನೆ. ಕೊಡಿ.
ಪಪ್ಪಿ, ಪಪ್ಪ, ನೀನು ಏನ್ ಮಾಡ್ತಿದ್ಯಾ?
ಶೂ ಅಲ್ಲಿ ಹಾಕಿದ್ದೀನಿ ಬಿಡು. ಯಾಕೆ? ಬಿಡು ಬಿಡು ಬಿಡು, ಶೂ ನಾನು ಹಾಕಿದ್ದೀನಿ ಬಿಡು. ನಡಿ ನಡಿ ಹೋಗೋಣ. ಅದು ನಾನು ಎತ್ಕೊಂಬರ್ತೀನಿ ನಡಿ, ಅದು ತುಂಬ ವೆಯ್ಟ್ ಇದೆ.
ಇಲ್ಲ.
ಹ್ಞೂ, ನಡಿ
ನೋಡಿ.
ನಡಿ. ಬಿಡ.
ಎಂದಾಯ್ತಾ?
ಇಲ್ಲ, ಅಷ್ಟೊಂದಿಲ್ಲ, ಕಮ್ಮಿ, ಜಾಸ್ತಿ ಇಲ್ಲ, ಕಮ್ಮಿ ಇದೆ ಅಷ್ಟು.
ಇಂದ. ಕುತ್ಕ ಪಾಪ. ತಾತಂಗೆಲ್ಲೋ ತಿಂತಾಳೆ ಮುಖ. ನೆಗ್ದಾಗಲ್ವಾ?
ಹ್ಞೂ, ಆಗತ್ತೆ. ವರ್ಷ
ಅದಕ್ಕೆ ವರ್ಷ ವರ್ಷ.
ವರ್ಷಮ್ಮ ಬೇಗ.
ಏನಕ್ಕೆ ಒರೆಸ್ತಿರೋದು ಹೇಳು? ಏನಕ್ಕೆ ಒರೆಸ್ತಿರೋದು?
ಮಳೆ.
ದಣಿದು ಬಂದ ಅಪ್ಪನಿಗೆ ಮಗಳು ತೋರಿಸುವ ಈ ಪ್ರೀತಿಯಿಂದ ಆ ಆಯಾಸವೆಲ್ಲ ಮರೆತು ಹೋಗುತ್ತೆ. ಅದಕ್ಕೆ ಇರಬೇಕು ದೊಡ್ಡೋರು ಹೇಳಿರೋದು, ಮಕ್ಕಳಿರಲಪ್ಪ ಮನೆ ತುಂಬ ಎಂದು. ಯಾಕಂದರೆ ಮಕ್ಕಳನ್ನು ನೋಡಿದರೆ ಸಾಕು, ಆ ದಣಿದು ಬಂದಾಗ ಆಯಾಸವೆಲ್ಲ ಕೂಡ ಮರೆತು ಹೋಗುತ್ತೆ. ಏನೇ ಕಷ್ಟ ಇರಲಿ, ನೋವಿರಲಿ, ಎಲ್ಲ ಮರೆತು ಮಕ್ಕಳ ಜೊತೆ ಖುಷಿಯಾಗಿರ್ತಾರೆ.
ಆಗಿರ್ತಾರೆ.
ಹೆಣ್ಣು ಮಕ್ಕಳಿದ್ರೆ ಇನ್ನೂ ಚೆಂದ. ನಾನು ಹೇಳಿರೋ ಈ ಮಾತು ನಿಜ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ. Thank you.